Weight ಲಾಸ್ಗೋಸ್ಕರ ಯಾವುದಾದ್ರೂ ಸೋ ಕಾಲ್ಡ್ ಹೆಲ್ತ್ ಸಪ್ಲಿಮೆಂಟ್ಸ್ ಅಥವಾ ಪ್ರೋಟೀನ್ ಶೇಕ್ ಏನಾದರೂ ನೀವು ತಗೊಳ್ತಿದ್ರೆ ಈ ರೀಲ್ ನಿಮಗೋಸ್ಕರ. ಮೆನಿ ಟೈಮ್ಸ್ ಈ ಸಪ್ಲಿಮೆಂಟ್ಸ್ ತೊಗೋಬೇಕಾದ್ರೆ ಕಾನ್ಫಿಡೆನ್ಸ್ ನಿಮ್ಮದು ಟಾಪ್ ನಾಚಲ್ಲಿರುತ್ತೆ, ಬಟ್ ಯಾವಾಗ ಬಿಡ್ತೀರಾ ಅವಾಗ ಅದರದ್ದು ಸೈಡ್ ಎಫೆಕ್ಟ್ಸ್ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಫ್ಯೂ ಡೇಸ್ ತಗೋಬೇಕಾದ್ರೆ ನಿಮಗೆ ಮಿನಿಮಮ್ ನಾಲೆಜು ಇರೋದಿಲ್ಲ, ಅದು ಏನು ಮಾಡುತ್ತೆ ನಿಮ್ಮ ಬಾಡಿ ಜೊತೆ ಅಂತೇಳಿ. ಈ ಸಪ್ಲಿಮೆಂಟ್ಸ್ ಎಲ್ಲ ನಿಮಗೆ ಟಾರ್ಗೆಟ್ ಮಾಡೋದೇ ನಿಮ್ಮ ಲಿವರನ್ನು, ನಿಮ್ಮ ಬಾಡಿದು ಫಸ್ಟ್ ಅಪಟೈಟ್ನ ಕಮ್ಮಿ ಮಾಡುತ್ತೆ, ಅಂದರೆ ಹಸಿವಾಗೋ ಕೆಪಾಸಿಟಿನ. ಸೊ ಯಾವುದೇ ಸಪ್ಲಿಮೆಂಟ್ಸ್ ಹಸಿವಾಗೋ ಕೆಪಾಸಿಟಿನ ಕಮ್ಮಿ ಮಾಡ್ತಿದ್ರೆ ಅದು ಇಂಡೈರೆಕ್ಟಾಗಿ ನಿಮ್ಮ ಲಿವರ್ನ ಹಾರ್ಮ್ ಮಾಡ್ತಿರುತ್ತೆ. ಈ ಥರ supplements on a long run ಏನು ಮಾಡುತ್ತೆ, liver failure, kidney failure, many times cancer ಆಗೋ ಚಾನ್ಸಸ್ ಕೂಡ ಇರುತ್ತೆ. Healthy workout, healthy lifestyle, eighty percent of workout, twenty percent of your diet, ಇಷ್ಟೆಲ್ಲ ಮಾಡ್ತಾ ಹೋದರೆ ಹೆಲ್ದಿ wait loss ಆಗುತ್ತೆ. Too much of the supplements ನಿಮಗೆ ಬಾಡಿಗೆ ಹಾರ್ಮೇ ಮಾಡುತ್ತೆ, ಏನು ಒಳ್ಳೇದಂತೂ ಮಾಡೋಂಗಿಲ್ಲ. ಈ ರೀಲ್ನ ಮ್ಯಾಕ್ಸಿಮಮ್ ನಂಬರ್ ಆಫ್ ಜನಕ್ಕೆ ಶೇರ್ ಮಾಡಿರಿ and save their lives. Hope this helped. Thank you so much.